Hi, hello, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ಪ್ರಭುದೇವ್. ಜಾಲಿವುಡ್ ಸ್ಟುಡಿಯೋ ಏಕಾಏಕಿ ಖಾಲಿ ಖಾಲಿ. ಈಗಲ್ಟನ್ ರೆಸಾರ್ಟ್ನಲ್ಲಿ ಸ್ಪರ್ಧಿಗಳು ಜಾಲಿ ಜಾಲಿ. ಬಿಗ್ ಬಾಸ್ ಮನೆಗೆ ಸಡನ್ ಆಗಿ ಬೀಗ ಬಿದ್ದಿದ್ದು ಯಾಕೆ? ಜಾಲಿವುಡ್ ಮಾಡಿದ ಮಹಾ ಪ್ರಮಾದಗಳು ಏನು? ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಕೆಂಗಣ್ಣು ಬಿದ್ದಿದ್ದು ಯಾಕೆ? ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಹಕೀಕತ್. ನೂರೆಂಟು ನಿಯಮಗಳನ್ನ ಗಾಳಿಗೆ ತೂರಿದ್ರಿಂದಲೇ ಜಿಲ್ಲಾಡಳಿತ ಜಾಲಿವುಡ್ ಸ್ಟುಡಿಯೋನ ಬಂದ್ ಮಾಡಿದ್ದು ಅಂತ ಹೇಳಲಾಗ್ತಾ ಇದೆ. ಆದರೆ ಇದರ ನಡುವೆ ರಾಜಕೀಯ ನೆರಳು ಕೂಡ ಸರಿದು ಹೋಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಹೆಸರು ತಳುಕು ಹಾಕೊಂಡಿದೆ. ಅಸಲಿಗೆ ಆಗಿದ್ದೇನು? ಬಿಗ್ ಬಾಸ್ ಮನೆ ಬಂದ್ ಆಗಲು ಕಾರಣ ಏನು? ಹುಟ್ಟಿದ ಸಂಶಯಗಳು ಯಾವುವು? ಬನ್ನಿ ನೋಡ್ಕೊಂಡು ಬರೋಣ.
ಎಲ್ಲರಿಗೆ ಹಾಕ್ತೀನಿ, ಎಲ್ಲರಿಗೆ ಹಾಕ್ತೀನಿ, ಎಲ್ಲರಿಗೆ ಹಾಕ್ತೀನಿ.
ಅದ್ಯಾವ ಕೋಪದಲ್ಲಿ ಈ ಹುಡುಗಿ ಈ ಮಾತು ಹೇಳ್ತೋ, ಅದ್ಯಾವ ದೇವರು ಅದಕ್ಕೆ ಅಸ್ತು ಅಂದ್ರೂ ಗೊತ್ತಿಲ್ಲ. ಆ ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿತ್ತು. ಬಿಗ್ ಬಾಸ್ ಸ್ಟುಡಿಯೋಗೆ ಬಿತ್ತು ಏಕಾಏಕಿ ಬೀಗ. ಜಾಲಿವುಡ್ ಸ್ಟುಡಿಯೋ ಬಂದ್ ಮಾಡಿದ ಡಿಸಿ. ಮಂಗಳವಾರ ಸುಮಾರು ರಾತ್ರಿ ಎಂಟು ಗಂಟೆಯ ಸಮಯ ಜಿಲ್ಲಾಡಳಿತದ ಸಿಬ್ಬಂದಿ ಏಕಾಏಕಿ ಜಾಲಿವುಡ್ ಸ್ಟುಡಿಯೋಗೆ ಬೀಗ ಜಡಿದು ಸ್ಪರ್ಧಿಗಳನ್ನ ಆಚೆ ಕಳಿಸಿ ಇನ್ಮೇಲೆ ಯಾವುದೇ ಕಾರ್ಯಕ್ರಮಗಳು ಇಲ್ಲಿ ನಡೆಯುವಂತಿಲ್ಲ ಎಂದು ಖಡಕ್ ಆದೇಶ ಹೊರಡಿಸಿದ್ರು. ಅಲ್ಲದೆ ಆಯೋಜಕರಿಗೆ ಸರಿಯಾದ ನಿಯಮ ಪಾಲನೆ ಮಾಡ್ತಿಲ್ಲ ಅಂತ ನೋಟಿಸ್ ಕೂಡ ನೀಡಿದ್ರು. ಒಂದು ದಿನದ ಫುಲ್ ಹೈಡ್ರಾಮಾ ನಡೆದಿದೆ. ಈಗಲೂ ಕೂಡ ಬಿಗ್ ಬಾಸ್ ವಾಪಸ್ ಶುರುವಾಗುತ್ತಾ ಇಲ್ವಾ ಅನ್ನೋ ಅನುಮಾನಗಳೇ ದಟ್ಟವಾಗಿ ಕಾಡ್ತಿವೆ. ಬಿಗ್ ಬಾಸ್ ಬಂದಾಗಲೂ ಕಾರಣವೇನು ಅಂತ ನೋಡ್ತಾ ಹೋಗೋದಾದ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ನೋಟಿಸ್. ನಿಯಮ ಗಾಳಿಗೆ ತೂರಿದ ಆರೋಪದಲ್ಲಿ ಬಿಗ್ ಬಾಸ್ ಬಂದ್. ಸದ್ಯ ಎಲ್ಲರಿಗೂ ಗೊತ್ತಿರುವ ರೀತಿಯಲ್ಲೇ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಬಿಗ್ ಬಾಸ್ಗೆ ಆಯೋಜಕರಿಗೆ ನೋಟಿಸ್ ಬಂದಿದೆ. ಅದರ ಅನ್ವಯ ಜಿಲ್ಲಾಡಳಿತ ಜಾಲಿವುಡ್ ಸ್ಟುಡಿಯೋಗೆ ಬೀಗ ಹಾಕಿ ಬಂದ್ ಮಾಡಿತ್ತು. ಅದಕ್ಕೆ ಅನೇಕ ಕಾರಣಗಳನ್ನ ನೀಡಿತ್ತು. ಸ್ವಚ್ಛತೆ ಕಾಪಾಡಿಕೊಂಡಿಲ್ಲ, ನೀರು ಸಂಸ್ಕರಣೆ ಮಾಡುತ್ತಿಲ್ಲ, ಇನ್ನೂರ ಐವತ್ತು ಲೀಟರ್ ಸಾಮರ್ಥ್ಯದ ನೀರು ಸಂಸ್ಕರಣಾ ಘಟಕ ಕೆಲಸ ಮಾಡ್ತಿಲ್ಲ, ಪರಿಸರಕ್ಕೆ ಮಾಲಿನ್ಯವಾಗ್ತಿರೋ ಪ್ಲಾಸ್ಟಿಕ್ ವಸ್ತುಗಳ ಬಳಕೆ ಆಗ್ತಿದೆ ಅನ್ನೋದು. ಆರಂಭದಲ್ಲಿ ಇದೇ ನಿಜ ಅನ್ಸಿದ್ರು. ಈಗ ಹೊಸ ಅಧ್ಯಾಯ ತೆರೆದುಕೊಳ್ಳುತ್ತಿದೆ. ಇದು ಹಳೆ ವೈಷಮ್ಯದ ಅಧ್ಯಾಯದ ಒಂದು ಭಾಗವ ಅನ್ನೋದು ಸ್ಪಷ್ಟ. ಬಿಗ್ ಬಾಸ್ ಮನೆಗೆ ಬೀಗದ ಹಿಂದಿದೆಯ ವೈಷಮ್ಯ?
ಅಂದು ಡಿಕೆಶಿ ಆಡಿದ ಮಾತು ಇಂದು ನಿಜವಾಗ್ತಿದೆಯಾ? DC order. ಪರಿಸರ ಮಾಲಿನ್ಯ ನಿಯಂತ್ರಣ ಇಲಾಖೆಯ ನೋಟಿಸ್ ಮೇಲ್ನೋಟಕ್ಕೆ ಬಿಗ್ ಬಾಸ್ ಬಂದಾಗಲೂ ಕಾರಣ ಅಂತ ಅನಿಸಿದ್ರೂ ಕೂಡ ಆಳಕ್ಕೆ ಇಳಿದು ನೋಡಿದಾಗ ಇಲ್ಲಿ ಬೇರೆಯದ್ದೇ ನೆರಳು ಸರಿಯುತ್ತಿದೆ, ಬೇರೆಯದ್ದೇ ರೂಪ ಪಡೆಯುತ್ತಿದೆ. ಇದೊಂದು ಹಳೆ ವೈಷಮ್ಯ. ಅದೇ ಈಗ ಈ ರೂಪದಲ್ಲಿ ತಿರುಗಿಕೊಂಡು ಬಿಗ್ ಬಾಸ್ ಜೊತೆಗೆ ಕಿಚ್ಚ ಸುದೀಪ್ಗೂ ಕಂಟಕ ತಂದಿಡುವ ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳಲಾಗ್ತಿದೆ. ಅಂದು ಡಿಸಿಎಂ ಡಿಕೆ ಶಿವಕುಮಾರ್ ಆಡಿದ ಮಾತು ಇಂದು ನಿಜ ಮಾಡಿ ತೋರಿಸಿದ್ರ ಅನ್ನೋ ಸಂಶಯಗಳು ದಟ್ಟವಾಗ್ತಿದೆ. ಡಿಸಿಎಂ ಡಿಕೆಶಿ ವರ್ಸಸ್ ಕಿಚ್ಚ ಸುದೀಪ್ ನಡುವೆ ವಾರ್ ಶುರು. ಸುದೀಪ್ ಮೇಲೆ ಪ್ರತೀಕಾರಕ್ಕೆ ಸಜ್ಜಾದ್ರ ಡಿಸಿಎಂ ಡಿಕೆಶಿ. ಹೌದು, ಇದೇ ವರ್ಷ ಮಾರ್ಚ್ನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹದಿನಾರನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಉದ್ಘಾಟನೆಯಲ್ಲಿ ಹೇಳಿಕೆಯೊಂದನ್ನು ನೀಡಿ ವಿವಾದಕ್ಕೆ ಕಾರಣವಾಗಿದ್ರು. ಹಲವು ನಾಯಕರನ್ನ ಗುರಿಯಾಗಿಸಿಕೊಂಡೇ ಅವರು ಈ ಹೇಳಿಕೆಯನ್ನ ನೀಡಿದ್ರು. ಅದರಲ್ಲಿ ಅವರು ಹೂಡಿದ ಬಾಣ ನೇರವಾಗಿ ನಟ ಕಿಚ್ಚ ಸುದೀಪ್ಗೆ ನಾಟುವಂತಿತ್ತು.
ನಂದು ವಾರ್ನಿಂಗ್ ಅಂತಾರಲಿ, ರಿಕ್ವೆಸ್ಟ್ ಅಂತ ಇರಲಿ, it is not my program. ನನ್ನ ಕಾರ್ಯಕ್ರಮ ಅಲ್ಲ ಇದು, ನಿಮ್ಮ ಕಾರ್ಯಕ್ರಮ. ಹೇಮಾ ಚೌಧರಿ ಪಾಪ ಅವ್ರು ಬಂದು ಕೂತಿದ್ದಾರೆ. ಅವರ ಏಕೆಂದರೆ ಬರೀ ಒಂದು ಇಪ್ಪತ್ತೈದು ಜನಕ್ಕೆ ಸಿನಿಮಾ ಬೇಕಾಗಿರೋದು ಇಪ್ಪತ್ತೇ. ನಾವು ಯಾವ್ದಾರು ಸಂದರ್ಭದಲ್ಲಿ ಯಾವ್ದಾರು ಒಬ್ಬರು ಹಿಂಗೆ ಫಿಲಮ್ ಏನಾರು ಇಲ್ಲೆಲ್ಲ ತೆಗಿತಾವ್ರೆ ಅಂತಂದರೆ ಯಾರು ಸರ್ಕಾರಕ್ಕೆ ಕೋಪ್ರೇಟ್ ಮಾಡಲ್ಲ. ಅಲ್ಲಿ ಪರ್ಮಿಷನ್ನೇ ಕೊಡ್ಬೇಡ ಅಂದರೆ ಥಿಯೇಟ್ರ್ ಸಿನಿಮಾನೇ ನಡೆಯಲ್ಲ, ಒಂದು ಶೂಟಿಂಗೇ ನಡೆಯಲ್ಲಪ್ಪ. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. But ಸ್ವಲ್ಪ ತಿಳ್ಕೊಳ್ಳಿ, ಇರಲಿ.
ಇದು ಡಿಕೆ ಶಿವಕುಮಾರ್ ಅವರ ಇದೇ ಡೈಲಾಗ್ ಈಗ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಮುಳುವಾಯ್ತಾ ಅನ್ನೋ ಅನುಮಾನಗಳು ಕೇಳಿ ಬರ್ತಿವೆ. ಕಾರಣ, ಅಂದು ಡಿಕೆಶಿ ಹೇಳಿಕೆಗೆ ತಿರುಗೇಟು ಕೊಟ್ಟಿದ್ದ kicchasudeep ನಟ್ಟು ಬೋಲ್ಟು ಟೈಟ್ ಮಾಡಲು ಅವರು ಯಾರು ಅಂತ ತಿರುಗೇಟು ಕೊಟ್ಟಿದ್ರು. ಆಗಲೇ ಡಿಸಿಎಂ ವರ್ಸಸ್ ಕಿಚ್ಚ ಅನ್ನೋ ಯುದ್ಧ ಶುರುವಾಗಿ ಹೋಗಿತ್ತು. ಬಹುಶಃ ಇದೇ ಸಮಯಕ್ಕಾಗಿ ಡಿಕೆ ಶಿವಕುಮಾರ್ ಕಾಯುತ್ತಿದ್ರ. ಬಿಗ್ ಬಾಸ್ ಸಮಯದಲ್ಲಿಯೇ ಗುಣ್ಣ ಹೊಡಿಬೇಕು ಅಂತ ಕಾದು ನಿಂತಿದ್ರ ಅನ್ನೋ ಅನುಮಾನಗಳು ಈಗ ಕೇಳಿ ಬರ್ತಿವೆ. ಕಾರಣ, ಸಮಯ ಬಂದಾಗ ಎಲ್ಲ ಉತ್ತರ ಸಿಗಲಿದೆ ಅಂತ ಖುದ್ದು ಡಿಸಿಎಂ ಸಾಹೇಬ್ರೆ ಹೇಳಿದ್ರು. ಡಿಸಿಎಂ ಡಿಕೆಶಿ kicchasudeep ನಡುವಿನ ಕಿತ್ತಾಟ, ಇಬ್ಬರ ಜಗಳಕ್ಕೆ ಬಿಗ್ ಬಾಸ್ ಸೀಸನ್ ಹನ್ನೆರಡು ಬಲಿ. ಒಂದೊಂದೇ ಬಿಂದುವನ್ನ ಬೆಸೆಯುತ್ತಾ ಹೋದ್ರೆ ಡಿಸಿಎಂ ಡಿಕೆಶಿ ಹಾಗೂ ಕಿಚ್ಚ ಸುದೀಪ್ ನಡುವಿನ ವೈಷಮ್ಯ ಹಾಗೂ ಅಸಮಾಧಾನ ಬಿಗ್ ಬಾಸ್ಗೆ ಕಂಟಕವಾಗುವ ಸಾಧ್ಯತೆಯನ್ನ ದಟ್ಟುಗೊಳಿಸುತ್ತಿದೆ. ಬಿಗ್ ಬಾಸ್ನ ಜಾಲಿವುಡ್ ಸ್ಟುಡಿಯೋ ಇರೋದು ಬೆಂಗಳೂರಿನ ಬಿಡದಿಯಲ್ಲಿ. ಅಲ್ಲಿ ಡಿಕೆಶಿ ಹಿಡಿತ ಎಷ್ಟಿದೆ ಅನ್ನೋದು ಎಲ್ಲರಿಗೂ ಗೊತ್ತು. ಇನ್ನು ಮೂಲಗಳ ಪ್ರಕಾರ Wells studio and the entertainment ಸ್ಟುಡಿಯೋದ ಮಾಲೀಕರು ಡಿಕೆಶಿಗೆ ತುಂಬಾ ಆಪ್ತರು. ಹಾಗಿದ್ರೆ ಕಿಚ್ಚ ಸುದೀಪ್ ಮೇಲಿನ ಸಿಟ್ಟಿಗೆ ನೋಟಿಸ್ ಕೊಡಿಸಿದ್ರ ಡಿಸಿಎಂ ಅನ್ನೋ ಅನುಮಾನಗಳು ಸದ್ಯ ಕಾಡುತ್ತಿವೆ. ಕಲಾವಿದರ ಮೇಲೂ ಸೇಡು ತೀರಿಸಿಕೊಂಡ ನಟ್ಟು ಬೋಲ್ಟ ಮಿನಿಸ್ಟರ್.
ಎಕ್ಸ್ ಖಾತೆಯಲ್ಲಿ ಡಿಕೆಶಿ ವಿರುದ್ಧ ಪೋಸ್ಟ್ ಹಾಕಿದ ಜೆಡಿಎಸ್. ಇನ್ನು ಬಿಡದಿಯಲ್ಲಿ ಜಾಲಿವುಡ್ ಸ್ಟುಡಿಯೋಗೆ ಬೀಗ ಬೀಳುತ್ತಿದ್ದಂತೆ ಇದು ಡಿಕೆ ಶಿವಕುಮಾರ್ ಅವರ ಷಡ್ಯಂತರ, ಕಲಾವಿದರ ಮೇಲೆ ಇರುವ ಹಳೆ ವೈಷಮ್ಯ ಎಂದು ಜೆಡಿಎಸ್ ದೂರಿದೆ. ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಒಂದನ್ನ ಮಾಡಿರುವ ಜೆಡಿಎಸ್, ಬೆಂಗಳೂರು ದಕ್ಷಿಣದಲ್ಲಿ ನಡೆಯುತ್ತಿದ್ದ ಬಿಗ್ ಬಾಸ್ ರಿಯಾಲಿಟಿ ಶೋ ಬಂದ್ ಮಾಡಿಸಿ ಕಲಾವಿದರ ಮೇಲೆ ಸೇಡು ತೀರಿಸಿಕೊಂಡ ನಮ್ಮ ನಟ್ಟು ಬೋಲ್ಟ್ ಮಿನಿಸ್ಟರ್ ಒಂದು ಪೋಸ್ಟ್ ಮಾಡಿದ್ದು, ಅದರ ಜೊತೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅಂದು ಆಡಿದ್ದ ಮಾತುಗಳು ವಿಡಿಯೋವನ್ನ ಶೇರ್ ಮಾಡಿದೆ.
ಬಿಗ್ ಬಾಸ್ ಶೋ ನಿಂತು ಹೋಗಿದ್ದು ಸದ್ಯ ರಾಜಕೀಯ ತಿರುವು ಪಡೆದುಕೊಂಡಿದೆ. ಸದ್ಯ ಕೋರ್ಟ್ನ ಕಟಕಟೆಯಲ್ಲಿರುವ ಬಿಗ್ ಬಾಸ್ ರಿಯಾಲಿಟಿ ಶೋನ ಭವಿಷ್ಯ ಏನು? ತಮ್ಮ ಮೇಲೆ ಬಂದ ಆರೋಪಕ್ಕೆ ಡಿಕೆ ಶಿವಕುಮಾರ್ ಏನ್ ಹೇಳಿದ್ರು? ಹಳೆ ಬಿಗ್ ಬಾಸ್ ಸ್ಪರ್ಧಿಗಳು ಈ ಬಗ್ಗೆ ಏನ್ ಹೇಳ್ತಾರೆ? ಬಿಗ್ ಬಾಸ್ ಸೀಸನ್ ಹನ್ನೆರಡು ನಿಜಕ್ಕೂ ರಾಜಕೀಯ ಬಡಿದಾಟಕ್ಕೆ ಬಲಿಯಾಗ್ತಾ ಇದೆಯಾ? ನಿಜಕ್ಕೂ ಡಿಸಿಎಂ ಡಿಕೆ ಶಿವಕುಮಾರ್ ತಮ್ಮ ಸೇಡನ್ನ ಈ ಮೂಲಕ ತೀರಿಸಿಕೊಂಡ್ರ? ಪ್ರತಿ ಬಾರಿ ಬಿಗ್ ಬಾಸ್ ನಲ್ಲಿ ಒಂದಲ್ಲ ಒಂದು ಎಡವಟ್ಟುಗಳು ನಡೀತಾ ಇರೋದು ಯಾಕೆ? ಬಿಗ್ ಬಾಸ್ ನಲ್ಲಿ ಹರಿಯುವ ಹಣದ ಹೊಳೆಯ ಲೆಕ್ಕವೆಷ್ಟು? ಇದೆಲ್ಲದರ ಡೀಟೇಲ್ಸ್ ಇಲ್ಲಿದೆ, ಬನ್ನಿ ನೋಡೋಣ.
ನಟ್ಟು ಬೋಲ್ಟು ಟೈಟ್ ಹೇಳಿಕೆಯೇ ಎಲ್ಲೆಡೆ ವೈರಲ್. ತಮ್ಮ ಮೇಲಿನ ಆರೋಪಕ್ಕೆ ಡಿಸಿಎಂ ಹೇಳಿದ್ದೇನು? ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಈ ಹಿಂದೆ ಹೇಳಿದ್ದ nut bolt tight video viral ಆಗುತ್ತಿದೆ. ಈ ಮೂಲಕ ಡಿಕೆ ಶಿವಕುಮಾರ್ ತಮ್ಮ ಸೇಡನ್ನ ಸುದೀಪ್ ವಿರುದ್ಧ ತೀರಿಸಿಕೊಂಡಿದ್ದಾರೆ ಅಂತ ಗುಡುಗಿದ್ದಾರೆ. ಇತ್ತ ಜೆಡಿಎಸ್ ಹಾಗೂ ಬಿಜೆಪಿ ಕೂಡ ಇದೇ ಆರೋಪವನ್ನ ಮಾಡ್ತಿದೆ. ಆದರೆ ಇದೇ ಜಾಲಿವುಡ್ ಸ್ಟುಡಿಯೋವನ್ನ ಖುದ್ದು ಡಿಕೆ ಶಿವಕುಮಾರ್ ಅವರೇ ಉದ್ಘಾಟಿಸಿದ್ರು. ವಿರೋಧ ಪಕ್ಷಗಳ ಆರೋಪಕ್ಕೆ ಹಾಗೂ ಸಾಮಾಜಿಕ ಜಾಲತಾಣಗಳ ಟ್ರೋಲ್ಗಳಿಗೆ ಖುದ್ದು ಡಿಸಿಎಂ ಅವರೇ ಉತ್ತರಿಸಿದ್ದಾರೆ.
ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿದ್ದು, ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿದ್ದು.
ಆದ್ರೆ ಈಗ ಚರ್ಚೆ ಆಗ್ತಿರೋದು ಸರ್, ನೀವು ನಟ್ಟು ಬೋಲ್ಟ್ ಟೈಟ್ ಮಾಡಿದೀರಿ ಅನ್ನೋ ತರ ಚರ್ಚೆ ಆಗ್ತಿದೆ.
ಎಂಪ್ಲಾಯ್ಮೆಂಟ್ ಆಯ್ತು, ನನ್ನ ಬಗ್ಗೆ ಮಾತಾಡಲಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿನೇ ಬರಲ್ಲ ರೀ, ಅವ್ರಿಗೆ ಶಕ್ತಿನೇ ಬರಲ್ಲ ಪಾಪ. ನನ್ನ ಸುದ್ದಿ ಮಾತಾಡಲಿಲ್ಲ ಅಂತಂದರೆ ಅವ್ರಿಗೆ ನಿದ್ರೆನೂ ಬರಲ್ಲ, ಶಕ್ತಿನೂ ಬರಲ್ಲ, ಯಾವುದಕ್ಕೂ ಶಕ್ತಿ ಬರಲ್ಲ ಅವ್ರಿಗೆ. ಅರ್ಥ ಆಯ್ತಾ? ನಾವು ನಮ್ಮ ಡ್ಯೂಟಿನ ನಮ್ಮ ಸರ್ಕಾರದವ್ರು ಮಾಡಿದ್ರೆ ನನಗೆ ಗೊತ್ತಿಲ್ಲ. ನಾನೇ ಫೋನ್ ಮಾಡಿ ಡಿ ಸಿಗೆ ಎಸ್ ಪಿಗೆ ಹೇಳಿದ್ದೀನಿ, we should not look at, we have to look at a law. ಏನಾದ್ರು ತಪ್ಪಾಗಿತ್ತು ಅಂದರೆ let rectified, you have to ಅವ್ರಿಗೆ ಆಪರ್ಚುನಿಟಿ ಕೊಡಬೇಕು ಅಂತ ನಾನು ಹೇಳಿದ್ದೀನಿ. ಇಷ್ಟು ಮಾತ್ರ ಗೊತ್ತು. ಮಿಕ್ಕಿದೇನೋ ನನ್ನ ಹತ್ರ ಬಂದು ಅವರು ಇವರು ಪೊಲ್ಯೂಷನ್ ಕಂಟ್ರೋಲು ಚೇರ್ಮನ್ರಿಗೂ ರಾತ್ರಿ ಫೋನ್ ಮಾಡಿದೆ, ನನಗೆ ಗೊತ್ತಿರಲಿಲ್ಲ. ನಾನು ಟಿ ವಿಲಿ ನೋಡಿದೆ, ನಾನು ಟಿ ವಿಲಿ ನೋಡಿದೆ. ಬಿಗ್ ಬಾಸ್ ಆಗಲಿ ಯಾವುದೇ ಆಗಲಿ ಎಂಟರ್ಟೈನ್ಮೆಂಟು ಇರಬೇಕು. ಪ್ರೈವೇಟ್ ಅವರು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಏನೋ ತಪ್ಪುಗಳು ಮಾಡಿರ್ತಾರೆ, ಬಟ್ ಅದನ್ನು ಸೆಟ್ರೈಟ್ ಮಾಡ್ಕೊಳ್ಳಿ ಅಂತ ಆಪರ್ಚುನಿಟಿ ಕೊಡಬೇಕು.
ಸದ್ಯ ಇದು D C M D K Shivakumar Bigg Boss show ಬಂದ್ ಆಗಿರುವ ವಿಚಾರವಾಗಿ ಮಾತನಾಡಿರುವ ವಿಷಯ. ಖುದ್ದು ಅವರೇ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಫೋನ್ ಮಾಡಿ ಮಾತನಾಡಿ ಕೂಡಲೇ ವಿಷಯವನ್ನ ಬಗೆಹರಿಸಿಕೊಳ್ಳುವಂತೆ ಸಲಹೆ ನೀಡಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಶಾಸಕ ಎಚ್ ಸಿ ಬಾಲಕೃಷ್ಣ ಕೂಡ ಜೆಡಿಎಸ್ ವಿರುದ್ಧ ಗರಂ ಆಗಿದ್ದಾರೆ.
ನಟ್ಟು ಬೋಲ್ಟು ವಿಚಾರಕ್ಕೆ ಇದಕ್ಕೂ ನಂಟು ಬೇಡ. ಜೆಡಿಎಸ್ ವಿರುದ್ಧ ಶಾಸಕ ಬಾಲಕೃಷ್ಣ ಆಕ್ರೋಶ. ಇನ್ನು ನಟ್ಟು ಬೋಲ್ಟು ಟೈಟ್ ವಿಚಾರವಾಗಿ ಮಾತನಾಡಿದ ಶಾಸಕ ಎಚ್ ಸಿ ಬಾಲಕೃಷ್ಣ, ಸುದೀಪ್ ಮೇಲೆ ಡಿಕೆ ಶಿವಕುಮಾರ್ಗೆ ನಿಜಕ್ಕೂ ಆಕ್ರೋಶವಿದ್ರೆ ಅವರ್ಯಾಕೆ ಪೊಲ್ಯೂಷನ್ ಕಂಟ್ರೋಲ್ಗೆ ಕಾಲ್ ಮಾಡಿ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಿ ಅಂತ ಹೇಳ್ತಿದ್ರು. ಅದಕ್ಕೂ ಇದಕ್ಕೂ ನಂಟು ಬೆಸೆಯಬೇಡಿ. ಅಂದಿನ ಕ್ಷಣಕ್ಕೆ ಸನ್ನಿವೇಶಕ್ಕೆ ಹಾಗೆ ಮಾತನಾಡಿರಬಹುದು, ಆದರೆ ಅದೇ ವಿಷಯವನ್ನ ಸದ್ಯದ ಪರಿಸ್ಥಿತಿಯನ್ನ ಬೆಸೆಯುವುದು ತಪ್ಪು ಎಂದು ಗುಡುಗಿದ್ದಾರೆ.
ನೀವೇ ಈ ಜೆ ಡಿ ಎಸ್ನವ್ರದ್ದು ಹೇಳಿದ್ರೆ ನೀವು ಸುದೀಪ್ಗೂ ಅವ್ರಿಗೂ ಆಗಲ್ಲ, ಅದಕ್ಕೋಸ್ಕರ ನೆಟ್ ಬೋಲ್ಟ್ ಟೈಟ್ ಮಾಡೋರೆ ಅಂತ ಹೇಳಿದ್ರೆ, ಹಂಗಂದ್ರೆ ಡಿ ಸಿ ಎಂ ಅವ್ರಿಗೆ ಅವ್ರ ಮೇಲೆ ಆಕ್ರೋಶ ಇದ್ದಿದ್ರೆ ಹೆಂಗ್ ಕೊಡೋರು ಕಾಲಾವಕಾಶ ಕೊಡಿ ಅಂತ ಯಾಕೆ ಹೇಳೋರು? ಅದಕ್ಕೂ ಇದಕ್ಕೂ ಲಿಂಕ್ ಮಾಡೋದು ಬೇಡ. ನೋಡ್ರಿ, ಯಾವುದೇ ದ್ವೇಷದ ರಾಜಕಾರಣ ಡಿ ಸಿ ಎಂ ಅವ್ರು ಮಾಡಲ್ಲ. ಅವರ ದ್ವೇಷ ಕ್ಷಣಿಕವಾಗಿರ್ತಕ್ಕಂಥ ದ್ವೇಷ ಅಂತಕ್ಕಂಥದ್ರ ಬದಲು ಏನಾರ ಕೋಪ ಬಂದಾಗ ಕ್ಷಣಿಕವಾಗಿ ಅವ್ರು ರಿಯಾಕ್ಟ್ ಮಾಡ್ತಾರೆ ವಿನ ಯಾರ ಮೇಲೂ ಕೂಡ ಅವರು ಪರ್ಮನೆಂಟ್ ದ್ವೇಷ ಆಗಲಿ ಬೇರೆಯವ್ರ ಮೇಲೆ ಹಗೆ ಸಾಧಿಸ್ತಕ್ಕಂಥ ಪ್ರವೃತ್ತಿಯನ್ನು ಅವ್ರು ಇಟ್ಕೊಂಡಿಲ್ಲ.
ನಟ್ಟು ಬೋಲ್ಟು ಟೈಟ್ ಕಪೋಲಕಲ್ಪಿತ ಮಾತುಗಳು. ಗ್ಯಾರಂಟಿ ನ್ಯೂಸ್ಗೆ ನರೇಂದ್ರ ಸ್ವಾಮಿ ನೇರ ಮಾತುಗಳು. ಇನ್ನು ಬಿಗ್ ಬಾಸ್ ಬಂದ್ ಮಾಡಿರುವ ವಿಚಾರವಾಗಿ ಗ್ಯಾರಂಟಿ ನ್ಯೂಸ್ ಜೊತೆಗೆ ಮಾತನಾಡಿರುವ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ನರೇಂದ್ರ ಸ್ವಾಮಿ ಅನೇಕ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ನಾವು ನೋಟಿಸ್ ಕೊಟ್ಟಿದ್ದು ಬಿಗ್ ಬಾಸ್ಗೆ ಅಲ್ಲ, ನಮಗೂ ಬಿಗ್ ಬಾಸ್ಗೂ ಸಂಬಂಧವಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಮೊದಲನೇದಾಗಿ ಅವರು ಮಂಡಳಿಯಿಂದ ಕನ್ಸೆಂಟ್ಗೆ ಅಪ್ಲೈನೇ ಮಾಡಿಲ್ಲ, ಕನ್ಸೆಂಟೇ ತಗೊಂಡಿಲ್ಲ. ಇಷ್ಟೊಂದು ವಿಸ್ತೃತವಾದಂಥ ಆ ಚಟುವಟಿಕೆ ನಡೆಸ್ತಾ ಇರ್ತಕ್ಕಂಥ ಜಾಗದಲ್ಲಿ ಮಾಲಿನ್ಯಕಾರಕ ವಿಚಾರಗಳು ಸಾಕಷ್ಟು ಇದ್ದರೂ ನಾವು ಸಾಕಷ್ಟು ಬಾರಿ ನೋಟಿಸ್ ಕೊಟ್ಟು ಸ್ಪಾಟ್ ಮಹಜರ್ ಕೂಡ ಮಾಡಿದ್ರು ಕೂಡ ನಾವು ಎನ್ ಪಿ ಡಿ ಇಶ್ಯೂ ಮಾಡಿದ್ಮೇಲೂ ಅವ್ರು ಯಾವುದೇ ಥರವಾದಂಥ ಬದಲಾವಣೆಗಳನ್ನ ಮಾಡ್ಕೊಳ್ಳದೇ ಇರೋದ್ರಿಂದ ಅಂತಿಮವಾದಂಥ ಒಂದು ಒಂದು ಕ್ಲೋಸರ್ ಆರ್ಡರ್ ಕೊಟ್ಟಿದ್ದೀವಿ. ಬಿಗ್ ಬಾಸ್ನ ಚಟುವಟಿಕೆಗೂ ಅಥವಾ ಮಂಡಳಿಗೂ ಯಾವುದೇ ಥರವಾದಂಥ ಒಂದಕ್ಕೊಂದಕ್ಕೂ ಸಂಬಂಧ ಇಲ್ಲ. ನಮಗೆ we are nowhere concern with Bigg Boss. ನಮಗೆ ಯಾವುದೇ ಥರವಾಗಿ ಈ ಯಾವುದು ಬಿಗ್ ಬಾಸ್ ಒಂದು ಚಟುವಟಿಕೆಗೆ ವಿರೋಧನೂ ಇಲ್ಲ ಅಥವಾ ಅದಕ್ಕೆ ಪರವಾಗೂ ನಾವು ಇಲ್ಲ. ನಮ್ಗೆ ಆ ವಿಷಯ ಗೊತ್ತೂ ಇಲ್ಲ ನಾವು ನಿರ್ಣಯ ಕೈಗೊಳ್ಬೇಕಾದ್ರೆ.
ನಟ್ಟು ಬೋಲ್ಟು ಟೈಟ್ ಮಾಡಿದ್ದೀರಾ ಅನ್ನೋ ಮಾತುಗಳು.
ಇವೆಲ್ಲ ಶುದ್ಧ ಸುಳ್ಳಿನ ಕಪೋಲಕಲ್ಪಿತ ವಿಚಾರ. ಅವೆಲ್ಲ ಯಾವುದೇ ಥರವಾದಂಥ ಆಧಾರ ಇಲ್ಲದೆ ಇರತಕ್ಕಂಥ ವಿಚಾರಗಳು. ಅದಕ್ಕೆ ನಾನು ಉತ್ತರ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇದರಲ್ಲಿ ನೀವು ಹೇಳ್ತಾ ಇರೋಂಥ ವಿಚಾರ ಯಾವುದೂ ಉಲ್ಲೇಖ ಆಗಿಲ್ಲ.
ಬಿಗ್ ಬಾಸ್ಗೂ ವಿವಾದಗಳಿಗೂ ಇದೇ ಒಂದು ನಂಟು. ಆರಂಭಗೊಂಡಾಗಿನಿಂದಲೂ ಒಂದಲ್ಲ ಒಂದು ಎಡವಟ್ಟು.
ಇನ್ನು ಬಿಗ್ ಬಾಸ್ ಶುರುವಾಗಿ ಈಗಾಗಲೇ ಹನ್ನೆರಡು ವರ್ಷ. ಪ್ರತಿ ವರ್ಷವೂ ಒಂದಲ್ಲ ಒಂದು ವಿವಾದಗಳು ಆಗುತ್ತಲೇ ಇವೆ. ಸ್ಪರ್ಧಿಗಳಿಂದಾಗಲಿ ಇಲ್ಲವೇ ಬೇರೆ ವಿಷಯಗಳಿಂದಾಗಲಿ ಬಿಗ್ ಬಾಸ್ ವಿವಾದಗಳಲ್ಲಿ ಮುಳುಗೆದ್ದಿದೆ. ಮೊದಲ ಒಂದು ಸೀಸನ್ ಚೆನ್ನಾಗಿಯೇ ನಡೆದರೂ ಕೂಡ ಹಲವು ಸೀಸನ್ಗಳು ಟೀಕೆಗೆ ಗುರಿಯಾಗಿವೆ. ಅದರಲ್ಲೂ ಹುಚ್ಚ ವೆಂಕಟ್ ಸ್ಪರ್ಧಿಯಾಗಿ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟ ಸೀಸನ್ ದೊಡ್ಡ ವಿವಾದವನ್ನೇ ಹುಟ್ಟಿಹಾಕಿತ್ತು. ಇನ್ನು ವರ್ತೂರ್ ಸಂತೋಷ್ ಹುಲಿ ಉಗುರು ಹಾಕಿಕೊಂಡಿದ್ದು ಕೂಡ ವಿವಾದವಾಗಿತ್ತು. ಆತ ಬಿಗ್ ಬಾಸ್ನಿಂದ ಆಚೆ ಹೋಗಿ ಮತ್ತೆ ವಾಪಸ್ ಬರುವ ಸ್ಥಿತಿ ಉಂಟಾಗಿದ್ದು ಜನರು ಇನ್ನೂ ಮರ್ತಿಲ್ಲ. ಬಿಗ್ ಬಾಸ್ ಶೋನಲ್ಲಿ ಹರಿಯುತ್ತೆ ಹಣದ ಹೊಳೆ. ಒಂದು ಸೀಸನ್ನ ವಹಿವಾಟು ಎಷ್ಟು ಕೋಟಿ ಗೊತ್ತಾ? ಒಂದು ರಿಯಾಲಿಟಿ ಶೋ ಅಂದ್ರೆ ಅದು ಕೇವಲ ಮನೋರಂಜನೆ ಉದ್ದೇಶ ಮಾತ್ರವಲ್ಲ, ವ್ಯವಹಾರಿಕ ಉದ್ದೇಶವೂ ಕೂಡ ಇರುತ್ತದೆ. ಅದಕ್ಕೆ ಬಿಗ್ ಬಾಸ್ ರಿಯಾಲಿಟಿ ಶೋ ಕೂಡ ಹೊರತಲ್ಲ. ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಹಣದ ಹೊಳೆ ನೂರಾರು ಕೋಟಿಯ ಮಟ್ಟದಲ್ಲಿ ಹರಿಯುತ್ತೆ. ಒಂದು ಸೀಸನ್ನ ಟರ್ನ್ ಓವರ್ ಅಂದ್ರೆ ವಹಿವಾಟು ಸುಮಾರು ಮುನ್ನೂರು ಕೋಟಿ ರೂಪಾಯಿಯಷ್ಟು ಇದೆ. ಇನ್ನು ಒಂದು ಸೀಸನ್ನ ಖರ್ಚು ಸುಮಾರು ನೂರು ಕೋಟಿ ರೂಪಾಯಿ ಅಂತ ಹೇಳಲಾಗುತ್ತೆ. ಗೆಲ್ಲುವ ಅಭ್ಯರ್ಥಿಗೆ ಐವತ್ತು ಲಕ್ಷ ರೂಪಾಯಿ ಘೋಷಣೆ ಮಾಡಲಾಗುತ್ತದೆ. ಹೀಗಾಗಿಯೇ ಬಿಗ್ ಬಾಸ್ ಮೇಲೆ ರಾಜಕೀಯದ ಕಣ್ಣು ಬಿದ್ದಿದೆ. ಅದರಲ್ಲಿಯೂ ಪಾಲು ಹೊಡೆಯುವ ಸಂಚು ಇದೆ ಅನ್ನೋ ಮಾತುಗಳು ಕೂಡ ಜನರ ನಡುವೆ. ಜಾಲಿವುಡ್ ಸ್ಟುಡಿಯೋಗೆ ಜಡಿದ ಬೀಗ ಭದ್ರ. ಸದ್ಯಕ್ಕೆ ಸ್ಟುಡಿಯೋ ಓಪನ್ ಆಗೋದು ಡೌಟು. ಇನ್ನು ಜಾಲಿವುಡ್ ಸ್ಟುಡಿಯೋಗೆ ಜಡಿದಿರುವ ಬೀಗ ಸದ್ಯಕ್ಕೆ ಸಡಿಲಗೊಳ್ಳುವ ಸಾಧ್ಯತೆ ಕಡಿಮೆ ಇದೆ. ಸ್ಟುಡಿಯೋದ ಬಾಗಿಲು ತೆರೆಯುತ್ತಾ ಇಲ್ಲ ಕಂಪ್ಲೀಟ್ ಆಗಿ ಕ್ಲೋಸ್ ಆಗುತ್ತಾ ಅನ್ನೋದು ಗುರುವಾರ ನಿರ್ಧಾರವಾಗಲಿದೆ. ಸದ್ಯ ಜಿಲ್ಲಾಡಳಿತ ಕ್ರಮವನ್ನ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆಯಾಗಿದೆ. ಈ ಹಿಂದೆ ಪಿಸಿಬಿ ಜಾಲಿವುಡ್ ಸ್ಟುಡಿಯೋಸ್ಗೆ ನೀಡಿದ್ದ ಪ್ರಶ್ನಿಸಿ ಸಲ್ಲಿಸಿರುವ ಅರ್ಜಿ ಸೇರಿ ಎರಡು ಅರ್ಜಿಯನ್ನು ಹೈಕೋರ್ಟ್ ಗುರುವಾರ ಕೈಗೆತ್ತಿಕೊಳ್ಳಲಿದ್ದು, ಗುರುವಾರವೇ ಸ್ಟುಡಿಯೋದ ಬೀಗದ ಭವಿಷ್ಯ ನಿರ್ಧಾರವಾಗ. ಟಾಸ್ಕ್ ಇಲ್ಲ, ಜಗಳವಿಲ್ಲ, ಬಿಂದಾಸ್ ಮೂಡ್. ಈಗಲ್ಟನ್ ರೆಸಾರ್ಟ್ನಲ್ಲಿ ಸ್ಪರ್ಧಿಗಳು ಜಾಲಿ. ಜಾಲಿವುಡ್ ಸ್ಟುಡಿಯೋಗೆ ಬೀಗ ಬಿದ್ದು ಇಪ್ಪತ್ನಾಲ್ಕು ಗಂಟೆಯ ಮೇಲೆ ಆಗಿದೆ. ಸ್ಟುಡಿಯೋಗೆ ಬೀಗ ಜಡಿಯುತ್ತಿದ್ದಂತೆ ಬಿಗ್ ಬಾಸ್ ಸ್ಪರ್ಧಾಳುಗಳನ್ನ ಜಾಲಿವುಡ್ ಸ್ಟುಡಿಯೋದಿಂದ ಈಗಲ್ಟನ್ ರೆಸಾರ್ಟ್ಗೆ ಶಿಫ್ಟ್ ಮಾಡಲಾಗಿದೆ. ಆಯೋಜಕರ ನಿರ್ದೇಶನದ ಮೇರೆಗೆ ಸ್ಪರ್ಧಿಗಳು ರೆಸಾರ್ಟ್ಗೆ ಶಿಫ್ಟ್ ಆಗಿದ್ದಾರೆ. ಆದರೆ ಅಸಲಿಗೆ ಏನು ನಡೆಯುತ್ತಿದೆ ಅನ್ನೋದು ಈಗಲೂ ಕೂಡ ಹದಿನೇಳು ಸ್ಪರ್ಧಿಗಳಿಗೆ ಗೊತ್ತಾಗಿಲ್ಲ. ಹೊರ ಜಗತ್ತಿನ ಸಂಪರ್ಕವೇ ಸಿಗದಂತೆ ಅವರನ್ನ ಇರಿಸಲಾಗಿದೆ. ಹೇಗೆ ಶಿಫ್ಟ್ ಮಾಡಿರುವ ಉದ್ದೇಶ ಕೂಡ ಅವರಿಗೆ ಗೊತ್ತಿಲ್ಲ. ಸದ್ಯ ಈಗಲ್ಟನ್ ರೆಸಾರ್ಟ್ನಲ್ಲಿ ಸ್ಪರ್ಧಿಗಳು ಜಾಲಿ ಮೂಡ್ನಲ್ಲಿದ್ದಾರೆ. ಟಾಸ್ಕ್ ಇಲ್ಲದೆ, ಜಗಳವಿಲ್ಲದೆ, ಕಿತ್ತಾಟವಿಲ್ಲದೆ ಬಿಂದಾಸ್ ಆಗಿ ಸಮಯ ಕಳೆಯುತ್ತಿದ್ದಾರೆ. ಬಿಗ್ ಬಾಸ್ ಸೀಸನ್ ಹನ್ನೆರಡನೇ ಸ್ಥಿತಿ ಸದ್ಯ ತೂಗು ಉಯ್ಯಾಲೆಯಲ್ಲಿ ತೂಗುತ್ತಿದೆ. ಯಾವ ಕಡೆ ವಾಲಿಕೊಳ್ಳುತ್ತೆ ಅನ್ನೋದನ್ನ ಗುರುವಾರ ಕೋರ್ಟ್ ಡಿಸೈಡ್ ಮಾಡಲಿದೆ. ಅಲ್ಲಿಯವರೆಗೂ ಬಿಗ್ ಬಾಸ್ ಪ್ರೇಮಿಗಳ ಡವಡವ ಚಾಲ್ತಿಯಲ್ಲಿಯೇ ಇರಲಿದೆ. ಒಂದು ವೇಳೆ ಕೋರ್ಟ್ ಜಾಲಿವುಡ್ ಸ್ಟುಡಿಯೋಗೆ ರಿಲೀಫ್ ನೀಡಿದರೆ ರಿಯಾಲಿಟಿ ಶೋ ಎಂದಿನಂತೆ ಮುಂದುವರಿಯಲಿದೆ. ವ್ಯತಿರಿಕ್ತವಾಗಿ ತೀರ್ಪು ಬಂದಲ್ಲಿ ಆಯೋಜಕರು ಪರ್ಯಾಯವಾಗಿ ಯಾವ ದಾರಿ ನೋಡಲಿದ್ದಾರೆ ಅನ್ನೋದು ಸದ್ಯದ ಪರಿಸ್ಥಿತಿ.
ಬಿಗ್ ಬಾಸ್ ಬಿಗ್ ಬಾಸ್ ತುಂಬಾ ಜನ ಇಷ್ಟಪಡುವ ಶೋ ಈಗ ಬಂದಾಗುವ ಸ್ಥಿತಿಗೆ ಬಂದು ನಿಂತಿದೆ. ಆದ್ರೆ ಆಯೋಜಕರು ಹೇಳುವ ಪ್ರಕಾರ ಎರಡು ದಿನಕ್ಕೆ ಬೇಕಾಗುವ ಎಪಿಸೋಡ್ ಈಗಾಗಲೇ ಚಿತ್ರೀಕರಣ ಆಗಿದೆಯಂತೆ. ಹಾಗಾಗಿ ಎರಡು ದಿನ ನಿರಾಳವಾಗಿ ನೀವು ನಿಮ್ಮ ನೆಚ್ಚಿನ ಶೋ ನೋಡಬಹುದು. ಆಮೇಲೆ ಏನಾಗತ್ತೆ ಅನ್ನೋದು ಹೈಕೋರ್ಟ್ನ ಆದೇಶದ ಮೇಲೆ ನಿಂತಿದೆ. ಇದಾಗಿತ್ತು ಈ ಹೊತ್ತಿನ Guarantee Special. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.